ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning. Welcome back to my YouTube channel. ಇವಾಗ ನೋಡಿ, morning morning start ಮಾಡ್ತಾಯಿದ್ದೀನಿ. ಅದಕ್ಕೆ ವಾಯ್ಸ್ ಸ್ವಲ್ಪ ಹಂಗೆ ಬರ್ತಾಯಿದೆ. ಇವಾಗ 6 ಗಂಟೆ ಆಗಿದೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಬಿಸಿ ನೀರು ಕುಡಿದು ಆಮೇಲೆ ಟೀ ಕುಡಿದು ಕೆಲಸ ಮಾಡಬೇಕು. ಇವಾಗ ಮಾರ್ನಿಂಗ್ ವ್ಲಾಗ್ ಆಗಿರೋದ್ರಿಂದ ಇವಾಗ ಬನ್ನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ಇವಾಗ ಬಿಸಿ ನೀರು ಇಟ್ಟಿದ್ದೀನಿ. ಇಲ್ಲಿ ರಾತ್ರಿ ಹೆಸರು ಕಾಳು ನೆನೆಯೋಕೆ ಹಾಕಿದ್ದೆ. ಇದ್ರ ಪಲ್ಯ ಮಾಡಿ ಸಾರು ಮಾಡಿ ಆಗ ಅಡುಗೆ ಮಾಡಬೇಕು. ನೋಡಿ, ಅಷ್ಟು ಬಿಸಿ ನೀರು ಕುಡಿದು ಆಮೇಲೆ ಟೀ ಮಾಡಿಕೊಂಡು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಕೆಲಸ. ಇಲ್ಲಾಂದರೆ ನಂಗೆ ಬೆಳಗ್ಗೆ ಬೆಳಗ್ಗೆ ಆಗೋಲ್ಲ ಕೆಲಸ ಮಾಡೋಕ್ಕೆ. ಅಷ್ಟು ಬಿಸಿ ನೀರು ಕುಡಿತೀನಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಅವರೆ ಬೇಳೆ ಕುದಿಯೋಕೆ ಹಾಕ್ತೀನಿ. ಟೀ ಕುಡಿಯೋಷ್ಟರಲ್ಲಿ ಅವರೆ ಬೇಳೆ ಕುದಿತವೆ ನೋಡಿ. ಈ ಥರ ಇದ್ರ ಸಾಂಬಾರು ಮಾಡಿ ಹೆಸರು ಕಾಳು ಪಲ್ಯ ಮಾಡ್ತೀನಿ. ರೊಟ್ಟಿ ಮಾಡಿ ಅನ್ನ ಮಾಡಿದರೆ ಆಯಿತು. ನೋಡಿ, ಇವಾಗ ಕುದಿಯೋಕೆ ಹಾಕಿದ್ದೀನಿ. ಒಂದು 2-3 ವಿಜಿಲ್ ಹಾಕಿಸ್ತೀನಿ. ಈ ಕಡೆ ಬ್ಲ್ಯಾಕ್ ಟೀ ರೆಡಿಯಾಗಿದೆ. ಟೀ ಕುಡಿದು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೇಳೆ ಬೆಂದಿದೆ, ಜಾಸ್ತಿನೇ ಬೆಂದಿದೆ ಸ್ವಲ್ಪ. ಇವಾಗ ಇದಕ್ಕೆ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಸ್ಮ್ಯಾಶ್ ಮಾಡೋದು ಅವಶ್ಯಕತೆ ಇಲ್ಲ, ಅಷ್ಟೊಂದು ಬೆಂದಿದೆ. ನೋಡಿ ಫ್ರೆಂಡ್ಸ್, ಇವಾಗ ಸಾಂಬಾರು ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಹೆಸರು ಕಾಳಿಗೆ. ಇವಾಗ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಇವಾಗ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಎಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಾಗ ಅರಿಶಿನ, ಇವಾಗ ಖಾರ ಹಾಕ್ತೀನಿ. ಇವಾಗ ಬೇಳೆ ಬೇಯಿಸಿರೋದು. ಇವಾಗ ನೋಡಿ, ಸಾಂಬಾರು ಚೆನ್ನಾಗಿ ಕುದಿಸ್ಬೇಕು. ಈ ಕಡೆ ಹೆಸರು ಕಾಳು ಪಲ್ಯಗೆ ಇಟ್ಟಿದ್ದೀನಿ, ಕುಕ್ಕರ್ ಬಿಸಿ ಆಗೋಕ್ಕೆ. ಇವಾಗ ಹೆಸರು ಕಾಳಿಗೆ ಕುಕ್ಕರ್ ಬಿಸಿ ಇದೆ, ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ, ನೋಡಿ ಇವಾಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ನೋಡಿ, ಹಾಗೆ ಕರಿಬೇವು ಹಾಕಿ ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಟೊಮೆಟೊ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಅರಿಶಿನ ಹಾಕ್ತೀನಿ. ಖಾರ ನೋಡಿ, ಖಾರ ಹಾಕಿದ ಮೇಲೆ ನೀರು ಹಾಕಿದ್ದೀನಿ. ಇವಾಗ ಹೆಸರು ಕಾಳು ಹಾಕ್ತೀನಿ. ನೋಡಿ, ಇವಾಗ ಹೆಸರು ಕಾಳು ಹಾಕಿ ಉಪ್ಪು ಹಾಕಿ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ 2 ವಿಜಿಲ್ ಕೂಗ್ಸಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಂಬಾರು ಕುದೀತಾ ಇದೆ, ಕುದ್ದಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ನೋಡಿ, ಅಷ್ಟು ಗಟ್ಟಿಯಾಗಿದೆ. ಇವಾಗ ಆಫ್ ಮಾಡಿ ಕೆಳಗೆ ಇಡ್ತೀನಿ, ಗಂಜಿ ಮಾಡಬೇಕು. ನನ್ನ ಮಗಳಿಗೆ ಗಂಜಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಬೆಲ್ಲ ಹಾಕಿ ಹಿಟ್ಟು ಹಾಕಿ, ಬೆಲ್ಲ ಹಿಟ್ಟು ಹಾಕಿ ಇದು ಮಾಡ್ತಾಯಿದ್ದೀನಿ, ಕಲಿಸ್ತಾಯಿದ್ದೀನಿ ನೋಡಿ. ಈ ಕಡೆ ವಿಜಿಲು ಬಂತು. ಈ ಥರ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು. ಜಾಸ್ತಿ ಏನು ಕುದಿಸೋದು ಅವಶ್ಯಕತೆ ಇಲ್ಲ ಗಂಜಿನ. ನಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂದ್ರೆ ತೆಳು ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಆಯಿತು. ಅಡಿಗೆ, ಪಲ್ಯ, ಸಾರು, ಅನ್ನ, ರೊಟ್ಟಿ ಆಯಿತು. ಅವಲಕ್ಕಿ ಮಾಡ್ಕೊಂಡು ಮನೆ ಒರೆಸಿ, ಕಸ ಗುಡಿಸಿ, ಬಟ್ಟೆ ಒಗೆದು, ಪೂಜೆ ಮಾಡಿ ಇವಾಗ ನಾಷ್ಟ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಗೀಜೆ ಎಲ್ಲ ಆಗಿದೆ ನೋಡಿ. ಎಲ್ಲ ಕ್ಲೀನಾಗಿ ಲಾಸ್ಟಿಗೆ ನಾಷ್ಟ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ನಾಷ್ಟ ಮಾಡೋ, ನಾಷ್ಟ ಮಾಡಿ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಮೊನ್ನೆ ತೆಗ್ಸ್ಕೊಂಡಿದ್ವಲ್ಲ ಫೋಟೋಗಳು ಬಂತು ನೋಡಿ. ಇದೊಂದು ದೊಡ್ಡದು ಮಾಡಿಸಿದ್ವಿ, ಕಟ್ ಹಾಕ್ಸಿದ್ದೀವಿ. ಈ ಥರ ಇದೆ. ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ತುಂಬ ದೊಡ್ಡದು ಇದೆ ನೋಡಿ. ಹಾಗೆ ಸ್ವಲ್ಪ ಸಿಂಗಲ್ ಚಿಕ್ಕ ಚಿಕ್ಕ ತೊಳಸ್ಕೊಂಡಿದ್ದೀವಿ. ಇದು ನನ್ನ ಮಗಳದು ನೋಡಿ. ಹಾಗೆ ನಾನು ಈ ಥರ ತೆಗೆಸ್ಕೊಂಡಿದ್ದೀನಿ ಒಂದು. ಜಾಸ್ತಿ ಏನು ತೆಗೆಸ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ದುಡ್ಡು ಜಾಸ್ತಿ ಹೋಗುತ್ತಲ್ಲ ಅದಕ್ಕೆ. ನೋಡಿ ಈ ಥರ ಅಂದರೆ ಚೆನ್ನಾಗಿ ಬಂದಿದೆ ಫೋಟೋಗಳೆಲ್ಲ, ಫೋಟೋ ಕ್ವಾಲಿಟಿ ಇದು ತುಂಬ ಚೆನ್ನಾಗಿ ಬಂದಿದೆ. ತೆಗೆಸ್ಕೊಳ್ಬೇಕು, ಸುಮ್ಮನೆ ಮೊನ್ನೆ ಹೋಗಿದ್ವಲ್ಲ ತೆಗೆಸ್ಕೊಳ್ಳೋಣ ಅಂತ. ಈ ಥರ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ, ಪ್ರೈಸ್ ಜಾಸ್ತಿ ಇದ್ರೂ. ಈ ಥರ ಫ್ಯಾಮಿಲಿ ಫೋಟೋ ಇದೊಂದು. ನೋಡಿ, ಇದೊಂದು, ಇವ್ರದೊಂದು ಸಿಂಗಲು ಅಂಗಡಿ. ಒಂದು ಐದಾರು ಫೋಟೋ ಅಷ್ಟೇ ತೆಗೆಸ್ಕೊಂಡಿದ್ದೀವಿ ನೋಡಿ. ಇಷ್ಟೇ ತೆಗೆಸ್ಕೊಂಡಿರೋದು, ಐದಾರು. ಎಲ್ಲ ಡಬಲ್ ಡಬಲ್ ಕೊಡ್ತಾರೆ, ಸಿಂಗಲ್ ಕೊಡಲ್ಲ ನೋಡಿ. ಈ ಥರ ಡಬಲ್ ಡಬಲು. ನಾವು ಒಂದೇ ತೊಗೊಂಡ್ರೂ ನಮಗೆ ಲಾಸು, ಅದೇ ಸೇಮ್ ಪ್ರೈಸು. ಡಬಲ್ ತೊಗೊಂಡ್ರೂ ಸೇಮ್ ಪ್ರೈಸು. ಅದಕ್ಕೆ ಇರಲಿ ಡಬಲ್ ಡಬಲ್ ಅಂತ. ನಾವು ಹೆಂಗೆ ತೊಗೊಂಡ್ರೂ ಅವ್ರಿಗೆ ಸೇಮ್ ಪ್ರೈಸ್ ಹೋಗುತ್ತೆ. ಅದಕ್ಕೆ 6 ತೆಗ್ಸಿದ್ದೀವಿ ಫಸ್ಟ್, ಇವು 5, ಇದೊಂದು ಫುಲ್ಲು ಫ್ರೆಂಡ್ಸ್. ಇದೊಂದೇ ಕಟ್ ಹಾಕ್ಸಿರೋದು ಫ್ಯಾಮಿಲಿದು ನೋಡಿ. ಇಷ್ಟ ಆಗಿತ್ತು. ಇದೇ ನಮ್ಮ ಫ್ಯಾಮಿಲಿ ಫೋಟೋ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.